ನಮಸ್ತೆ ವೀಕ್ಷಕರೇ, ತಮಗೆಲ್ಲ ಮತ್ತೊಮ್ಮೆ ನಮ್ಮ ಯೂಟ್ಯೂಬ್ ಚಾನಲ್ ಕಾರ್ಯಕ್ರಮಕ್ಕೆ ತಮಗೆಲ್ಲ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಮನುಷ್ಯನ ಮೇಲೆ ನರದೃಷ್ಟಿ ಹಾಗೆ ಮಾಟ ಮಂತ್ರಗಳು ಈ ಕಾಲದಲ್ಲೂ ನಡೆಯುತ್ತಾ, ಅದು ಎಷ್ಟು ಸತ್ಯ, ಅದರಿಂದ ಆಗುವಂಥ ಒಂದು ಅನಾಹುತಗಳು, ಇದರ ಬಗ್ಗೆ ನಾವು ನೋಡ್ತಾ ಹೋಗೋಣ. ನಮಸ್ತೆ ವೀಕ್ಷಕರೇ, ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಪ್ರಸಾರ ಆಗುವಂತಹ ನಮ್ಮ ಕಾರ್ಯಕ್ರಮದಲ್ಲಿ ಬರುವಂತಹ ಅನೇಕ ವಿಚಾರಗಳನ್ನ ನೀವು ವಿಡಿಯೋವನ್ನು ಪೂರ್ತಿ ನೋಡಿದಾಗ ಮಾತ್ರ ನಿಮಗೆ ಅದ್ರ ಬಗ್ಗೆ ಅರಿವಾಗುತ್ತೆ. ಹಾಗೆ ಅದರಲ್ಲಿ ಎಷ್ಟು ಸತ್ಯಾಂಶ ಇದೆ ಅನ್ನೋದು ಖಂಡಿತ ನಿಮಗೆ ಗೊತ್ತಾಗುತ್ತೆ ವೀಕ್ಷಕರೇ. ಅದರಿಂದ ಯಾರೇ ಆಗಲಿ ಈ ವಿಡಿಯೋವನ್ನು ಪೂರ್ತಿ ನೋಡಿ, ಹಾಗೆ ಅನೇಕ ಜನಕ್ಕೆ ನೀವು ಶೇರ್ ಮಾಡಿ. ಇನ್ನು ಯಾರು ನಮ್ಮ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ಇಂತಹ ವಿಚಾರಗಳನ್ನ ನೀವು ಅನೇಕ ಜನಕ್ಕೆ ಶೇರ್ ಮಾಡಿ. ಯಾಕಂತ ಹೇಳಿದ್ರೆ ಈ ರೀತಿ ತೊಂದರೆಗಳನ್ನ ಅನುಭವಿಸಿರುವಂಥ ಅನೇಕ ಜನರನ್ನ ನೋಡಿದ್ದೀನಿ. ಅವರ ಬಾಧೆಗಳು ಖಂಡಿತ ಹೇಳಕ್ ತೀರದು ವೀಕ್ಷಕರೇ. ಅದ್ರ ಬಗ್ಗೆ ನಾವು ನೋಡ್ತಾ ಹೋಗೋಣ. ಮೊದಲಿಗೆ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಚಾರಗಳನ್ನ ಅನೇಕ ಜನಕ್ಕೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನು ನಾವು ಮುಂದುವರ್ಸೋಣ. ಮಾಟ ಮಂತ್ರ, ನರದೃಷ್ಟಿ, ಬಾನಾಮತಿ ಪ್ರಯೋಗ, ಈ ರೀತಿ ಅನೇಕ ವಿಧವಾದ ನಂಬಿಕೆಗಳು ಅಥವಾ ಮೂಢನಂಬಿಕೆಗಳು ಕೆಲವೊಂದು ಟೈಮ್ ನಿಜಕ್ಕೂ ಅರ್ಥ ಆಗೋದಿಲ್ಲ. ಯಾಕಂತ ಹೇಳಿದ್ರೆ ನಾನು ಕೆಲವೊಂದು ಟೈಮಲ್ಲಿ ಇವೆಲ್ಲ ನಂಬ್ತಾ ಇರಲಿಲ್ಲ. ಈ ಮಾಟ ಮಂತ್ರ ಪ್ರಯೋಗ ಇರ್ಬೋದು ಅಥವಾ ಯಾರೋ ಏನೋ ಮಾಡಿಸಿದ್ದಾರೆ ಅನ್ನುವಂಥದ್ದು ಸುಮಾರು ಜನ ಆ ಕಸ್ಟಮರ್ಸ್ ಬಂದು ಕೇಳಿದಾಗ ನಾನು ಅಂಥದ್ದೆಲ್ಲ ಏನಿಲ್ಲ ಅಂತ ಹೇಳಿ ವಾಪಸ್ ಕಳಿಸ್ತಾ ಇದ್ದೆ ಕೆಲವು ಸಮಯದಲ್ಲಿ. ಆದರೆ ಕೆಲವೊಬ್ಬರ ಒಂದು ನಡವಳಿಕೆ ಹಾಗೆ ಅವರ ಒಂದು ನಡ್ಕೊಂಡ್ಬಂದಂಥ ವಿಧಾನ ವಿಧಾನಗಳು ಇದ್ದಕ್ಕಿದ್ದಂಗೆ ಬದಲಾವಣೆ ಆಗುತ್ತೆ. ಅಂತ ಒಂದು ಸಮಯದಲ್ಲಿ ಇವ್ರಿಗೇನಪ್ಪ ಹಿಂಗೆ ಆಡ್ತಾ ಇದ್ದಾರೆ ಇವರು, ಏನು ಮಾಡ್ತಾ ಇದ್ದಾರೆ ಇವರು, ಹೋದ ವಾರ ಚೆನ್ನಾಗಿದ್ರಲ್ಲ, ಈ ವಾರ ಯಾಕೆ ಇವ್ರು ಹಿಂಗೆ ಆಡ್ತಾ ಇದ್ದಾರೆ, ಇವೆಲ್ಲ ಪ್ರಶ್ನೆಗಳು. ಅದ್ರ ಬಗ್ಗೆ ನಾನು ಕೂಲಂಕುಷವಾಗಿ ಪರಿಶೀಲನೆ ಮಾಡ್ತಾ ಹೋದಾಗ ಜನರ ದೃಷ್ಟಿದೋಷಗಳು ಅನೇಕ ವಿಧದಲ್ಲಿ ಅವ್ರನ್ನ ಬಾಧೆಗೊಳಪಟ್ಟಿರುತ್ತೆ. ಇನ್ನು ಕೆಲವರು ನೋಡಿರ್ಬೋದು, ಮನೆ ಮುಂದೆ ಯಾವುದೇ ಹೂವಿನ ಗಿಡ ಹಾಕಿರ್ಬೋದು ಅಥವಾ ತುಳಸಿ ಗಿಡಗಳಿರ್ಬೋದು, ವರ್ಷಾನುಗಟ್ಲೆಯಿಂದ ಚೆನ್ನಾಗಿ ನಡ್ಕೊಂಡು ಬೆಳೀತಾ ಬಂದಿರುತ್ತೆ, ಇದ್ದಕ್ಕಿದ್ದಂಗೆ ಒಣಗೋಗುತ್ತೆ. ಆ ಸ್ಥಳದಲ್ಲಿ ಅವರು ಒಂದು ಹತ್ತು ಹದಿನೈದು ಗಿಡಗಳನ್ನ ಮತ್ತೆ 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 ಹಾಕ್ತಾ ಇರ್ತಾರೆ, ಆದರೂ ಆ ಗಿಡಗಳು ಬರ್ತಾ ಇರೋದಿಲ್ಲ. ಅಂಥ ಒಂದು ಸಮಯದಲ್ಲಿ ಭಯಭೀತರಾಗ್ತಾರೆ.
ಎಲ್ಲ ಹೋಗ್ತಾರೆ, ಲಕ್ಷ ಲಕ್ಷಗಳನ್ನ ಖರ್ಚು ಮಾಡಿಕೊಂಡು ಬರ್ತಾರೆ. ನನಗೆ ನಿಜಕ್ಕೂ ಬೇಸರ ಆಗುತ್ತೆ ಕೆಲವೊಂದು ಟೈಮಲ್ಲಿ. ಇತ್ತೀಚೆಗೆ ಈ ವಾರದಲ್ಲಿ ಒಬ್ಬರು ಬಂದಿದ್ರು, ಅವ್ರ ಮಗನ ಒಂದು ವಿಚಾರಕ್ಕೆ ಚೆನ್ನಾಗಿದ್ದಂಥ ಮಗ ಇದ್ದಕ್ಕಿದ್ದಂಗೆ ಡಿಪ್ರೆಷನ್ ಥರ ಹೋಗ್ತಾನೆ ಅವನು. ಒಳ್ಳೆ ವಿದ್ಯಾವಂತ, ಒಳ್ಳೆ ಆರೋಗ್ಯವಂತ ಎಲ್ಲ ಇದ್ರೂ ಆ ರೀತಿ ಅವನು ಪರಿವರ್ತನೆ ಆಗ್ತಾನೆ. ಎಲ್ರಿಗೂ ಮನೇಲಿ ಆಶ್ಚರ್ಯ ಆಗುತ್ತೆ. ಯಾರೋ ಒಬ್ಬರ ಹತ್ರ ಹೋಗ್ತಾರೆ, ನಿಮ್ಮ ಮಗನಿಗೆ ಯಾರೋ ಕ್ಷುದ್ರ ಪ್ರಯೋಗ ಮಾಡಿದ್ದಾರೆ, ಬಾನಾಮತಿ ಪ್ರಯೋಗ ಮಾಡಿದ್ದಾರೆ, ಅದನ್ನು ನಿವಾರಣೆ ಮಾಡಲೇಬೇಕು, ಹನ್ನೆರಡು ಲಕ್ಷದ ಅರವತ್ತು ಸಾವಿರ ರೂಪಾಯಿ ಖರ್ಚಾಗತ್ತೆ ಅಂತ ಹೇಳ್ತಾರೆ. ನಿಜಕ್ಕೂ ಅವರು ಮಧ್ಯಮ ವರ್ಗದ ಜನ, ಅವ್ರಿಗೂ ಆಶ್ಚರ್ಯ ಆಗತ್ತೆ. ಅವರು ಈ ಹನ್ನೆರಡು ಲಕ್ಷ ಅರವತ್ತು ಸಾವಿರ ಅಂದಿದ ತಕ್ಷಣನೇ ಭಯ, ಅವರಿಗೆ ಒಂದು ರೀತಿ ಭಯಭೀತ ಆಗ್ತಾರೆ. ಅಂತ ಒಂದು ಸಮಯದಲ್ಲಿ ಯಾರೋ ನನ್ನ ಒಂದು ಅಡ್ರೆಸ್ನ ಕೊಟ್ಟಿರ್ತಾರೆ, ಅವರು ನನ್ನ ಹತ್ರ ಬರ್ತಾರೆ. ಅವರಿಗೆ ಕೆಲವು ಮಂತ್ರಗಳನ್ನ ಬರ್ಕೊಡ್ತೀನಿ ಅಷ್ಟೇ. ಹಾಗೆ ಮಹಾಪ್ರತ್ಯಂಗಿರ ಹೋಮ ಶ್ರೀ ವರದರಾಜೇಶ್ವರ ಸ್ವಾಮಿಯ ಸನ್ನಿಧಾನದಲ್ಲಿ ಜರುಗುತ್ತೆ. ನೀವು ಅಲ್ಲಿ ಕರ್ಕೊಂಬಂದು ಮಗನ ಒಂದು ಐದು ಅಮಾವಾಸ್ಯೆಗೆ ಕೂರಿಸಿ ಪೂಜೆಯನ್ನು ಮಾಡಿಸಿ ಅಂತ ಹೇಳ್ತೀನಿ. ಇವತ್ತು ಎರಡು ಅಮಾವಾಸ್ಯೆ ಆಗಿದ ತಕ್ಷಣ ಹುಡುಗ ತುಂಬ ಚೆನ್ನಾಗಿದ್ದಾನೆ. ಅವರು ವಿಡಿಯೋ ಮುಂದೆ ಬರೋಕ್ಕೂ ಸ್ವಲ್ಪ ಹೆದರಿದ್ರು, ಸರಿ ಪರವಾಗಿಲ್ಲ ಅನ್ ಅನ್ನೋ ರೀತಿಯಲ್ಲಿ ಅವ್ರಿಗೆ ಹೇಳಿ ನಾನೇ ಆ ಕಥೆನ ನಿಮಗೆ ಹೇಳ್ತಾ ಇದ್ದೀನಿ. ಮತ್ತು ಈ ಮಾಟ ಮಂತ್ರ ಪ್ರಯೋಗ ಈಗಿನ ಕಾಲದಲ್ಲೂ ನಡೆಯುತ್ತಾ, ಇದು ಸತ್ಯನಾ ಅಂತ ಹೇಳಿದ್ರೆ, ಇತ್ತೀಚೆಗಷ್ಟೇ ಒಂದು ಅವ್ರು ಪ್ರಯೋಗ ಮಾಡಿ ಅಥವಾ ನಿಮಗೆ ಮುಂದೆನೇ ಅವರು ತೊಂದರೆ ಮಾಡಬೇಕು ಅನ್ನೋದಲ್ಲ ವೀಕ್ಷಕರೇ. ನರದೃಷ್ಟಿ ನರದೃಷ್ಟಿ ಅಂತ ಹೇಳಿದ್ರೆ ಎಷ್ಟು ಕೆಟ್ಟದ್ದು ಅಂತ ಹೇಳಿದ್ರೆ ಅಷ್ಟು ಕೆಟ್ಟದ್ದು. ಯಾವ ದೃಷ್ಟಿ ಬಿದ್ದರೂ ನರದೃಷ್ಟಿ ಬೀರಬಾರ್ದು ಅಂತ ಹೇಳಿ ಅನೇಕ ಜನರು ಹೇಳ್ತಾರೆ. ಇವತ್ತು ನಾವೆಲ್ಲ ತುಂಬ ಮುಂದುವರೆದಂತಹ ಒಂದು ಜಗತ್ತಿನಲ್ಲಿ ಇದ್ದೀವಿ. ನಾವು ಮನೆಗೆ ಒಂದು ವಸ್ತು, ಒಂದು ಉಂಗುರ ತರಲಿ, ಒಂದು ಒಡವೆ ತರಲಿ, ಒಂದು ಸೀರೆ ತರಲಿ ಹೆಣ್ಮಕ್ಳು, ಅಥವಾ ಯಾವುದೇ ಒಂದು ಬೆಳೆ ಬಾಳುವಂಥ ಒಂದು ವಸ್ತುಗಳನ್ನ ತಂದಾಗ ಅವ್ರಿಗೆ ಇಮಿಡಿಯೇಟ್ ಇನ್ಸ್ಟಾಗ್ರಾಮ್ ಹಾಕ್ಬಿಡ್ಬೇಕು, ಫೇಸ್ಬುಕ್ ಹಾಕ್ಬಿಡ್ಬೇಕು, ಅಥವಾ ವಾಟ್ಸಪ್ಪಲ್ಲಿ ಆ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿಬಿಡ್ಬೇಕು, ಅಥವಾ ಅಕ್ಕಪಕ್ಕದ ಮನೆಗೆ ಹೋಗಿ ಅದನ್ನು ಕೂತು ಹೇಳ್ಬಿಡ್ಬೇಕು, ನಾನು ಇದನ್ನು ತಂದೆ ಹಿಂಗಾಯ್ತು ಅಂತ. ವೀಕ್ಷಕರೇ, ಒಬ್ಬರ ಮನಸ್ಥಿತಿ ಇದ್ದಂಗೆ ಇನ್ನೊಂದು ಇನ್ನೊಬ್ಬರ ಮನಸ್ಥಿತಿ ಇರೋದಿಲ್ಲ. ಯಾಕಂತ ಹೇಳಿದ್ರೆ ಅವ್ರು ಯಾವತ್ತೂ ಅದನ್ನೆಲ್ಲ ಹೇಳ್ಕೊಂಡಿರ್ತಾರೆ. ಆ ಮಾರನೇ ದಿನದಲ್ಲೇ ಅವ್ರಿಗೆ ನೆಗೆಟಿವ್ ವೈಬ್ರೇಷನ್ಸ್ ಅಂತಲೇ ಹೇಳ್ತೀವಿ. ಈ ನೆಗೆಟಿವ್ ವೈಬ್ರೇಷನ್ಸ್ ಅವರಲ್ಲಿ ಬಂದಾಗ, ಅಂದರೆ ಯಾರ್ದೋ ಒಂದು ಕೆಟ್ಟ ಕಣ್ಣಿನ ದೃಷ್ಟಿ ದೋಷಗಳು ಬಿದ್ದಾಗ ಅವರಲ್ಲಿ ಆಗುವಂಥ ಒಂದು ಬದಲಾವಣೆ ಇದೆಯಲ್ಲ, ನಿಜಕ್ಕೂ ಆಶ್ಚರ್ಯ ತಂದುಕೊಡುತ್ತೆ ವೀಕ್ಷಕರೇ. ಹಿಂದಿನ ಕಾಲದಲ್ಲಿ ವಾರಕ್ಕೊಂದು ಸಾರಿ ದೃಷ್ಟಿಯನ್ನು ತೆಗೆಯುವಂತ ತೆಗೆಯೋರು, ಮಕ್ಕಳಿಗೆ ಆಗಲಿ ಹಿರಿಯವ್ರಿಗೆ ಆಗಲಿ, ಅಥವಾ ಎಲ್ಲಾದರೂ ಹೊರಗಡೆ ಹೋಗಿ ಬಂದಾಗ ದೃಷ್ಟಿಯನ್ನು ತೆಗೆಯೋರು. ಈಗೆಲ್ಲ ನಾವೆಲ್ಲ ಬದಲಾವಣೆ ಆಗೋಗಿದ್ದೀವಿ, ಅದ್ರ ಬಗ್ಗೆ ನಮಗೆ ನಂಬಿಕೆ ಇಲ್ಲ.
ಅನ್ನೋ ರೀತಿಯಲ್ಲಿ ಇರ್ತಾರೆ. ನೀವು ನೋಡಿರ್ಬೋದು, ಎಷ್ಟೋ ಜನ ಆ ತೊಂದರೆಗಳು ಹೆಂಗೆ ಅನುಭವಿಸ್ತಾ ಇರ್ತಾರೆ ಅಂತ ಹೇಳಿದ್ರೆ, ತುಂಬ ಚೆನ್ನಾಗೇ ಇರ್ತಾರೆ, ಆದರೂ ಅವ್ರಿಗೆ ಮೈಯಲ್ಲಿ ಏನೋ ಒಂದು ಬಾಧೆಗಳಿರ್ತವೆ, ಮಾನಸಿಕವಾಗಿ ತುಂಬ ಕುಗ್ಗೋಗಿರ್ತಾರೆ ಅವರು, ಏನೋ ಭಯದ ವಾತಾವರಣ ಅವರಲ್ಲಿ ಇರುತ್ತೆ, ಅವ್ರ ಮನಸ್ಸಲ್ಲೇ ಬಂದ್ಬಿಡುತ್ತೆ ಯಾರೋ ಮಾಟ ಮಂತ್ರ ಮಾಡಿಸ್ಬಿಟ್ಟವ್ರೆ ಅನ್ನೋ ರೀತಿಯಲ್ಲಿ. ಎಷ್ಟೋ ಜನ ನನ್ನ ಹತ್ರ ಬರ್ತಾರೆ, ಗುರುಗಳೇ ಮಾಟ ಮಂತ್ರ ಮಾಡಿಸ್ಬಿಟ್ಟವ್ರೆ, ಇದಕ್ಕೇನೋ ಪರಿಹಾರ ಹೇಳಿ ಅಂತ. ವೀಕ್ಷಕರೇ, ಈ ದೃಷ್ಟಿ ತೆಗೆಯೋದ್ರಲ್ಲಿ ಎಷ್ಟು ಸತ್ಯಾಂಶ ಇದೆ ಅಂತ ಹೇಳಿದ್ರೆ, ಅದನ್ನು ನಾವು ಕರೆಕ್ಟಾಗಿ ನೀವೆಲ್ಲಾದ್ರೂ ಹೊರಗಡೆ ಹೋಗಿ ಬಂದಾಗ ಅಥವಾ ನೀವೇನಾದ್ರು ಖರೀದಿ ಮಾಡ್ಕೊಂಡ್ ಬಂದಾಗ ಅದಕ್ಕೆ ದೃಷ್ಟಿ ತೆಗೆಯುವಂಥ ಒಂದು ವಿಧಾನ ನಮ್ಮ ವೇದಗಳ ಕಾಲದಿಂದ ನಡ್ಕೊಂಡ್ ಬಂದಿರುತ್ತೆ. ಇವತ್ತು ನಾವೆಲ್ಲ ಆಧುನಿಕ ಪ್ರಪಂಚಕ್ಕೆ ಒಳಗಾಗಿ ಅವೆಲ್ಲನೂ ಸಹ ನಾವು ನಂಬ್ತಾ ಇಲ್ಲ. ಅದೇ ರೀತಿಯಾಗಿ ಎಷ್ಟೋ ಜನ ಮೆಡಿಕಲಿ ವೈದ್ಯಕೀಯವಾಗಿ ಏನೋ ತೊಂದರೆ ಆಗೋಗಿದೆ ಅಂತ ಹೇಳಿ ವೈದ್ಯರ ಹತ್ರ ಹೋಗ್ತಾರೆ, ಅವರೆಲ್ಲ ಸ್ಕ್ಯಾನ್ ಮಾಡ್ತಾರೆ, ಆದರೂ ಅವ್ರಿಗೆ ಏನೂ ಸಮಸ್ಯೆ ಇರೋದಿಲ್ಲ, ಆದರೂ ಅವರು ಬಾಧೆಗೊಳಗಾಗ್ತಾ ಇರ್ತಾರೆ. ಇದು ಇತ್ತೀಚಿನ ದಿನಗಳಲ್ಲಿ ವಿದ್ಯಾರ್ಥಿಗಳಲ್ಲಿ ಹೆಚ್ಚು ನಾನು ನೋಡ್ತಾ ಇದ್ದೀನಿ, ತುಂಬ ಡಿಪ್ರೆಷನ್ ಆಗ್ಬಿಡ್ತಾರೆ, ಮಾನಸಿಕವಾಗಿ ಅವರು ಸ್ಥಿಮಿತವನ್ನು ಕಳ್ಕೊಂಡಿರ್ತಾರೆ, ಏನೋ ತೊಂದರೆಗಳಾಗ್ತಾ ಇದೆ ಅನ್ನೋದು ಹೇಳಿ ಅವ್ರ ತಂದೆ ತಾಯಿಗೆ ಅನುಭವ ಆಗಿರುತ್ತೆ, ಏನು ಮಗ ಹೇಗಿದ್ದ, ಮಗಳು ಹೇಗಿದ್ಲು, ಇದ್ದಕ್ಕಿದ್ದಂಗೆ ಬದಲಾವಣೆ ಆಗಿದ್ದಾರೆ ಅಂತ. ಅದೇ ರೀತಿಯಾಗಿ ಕೆಲವೊಬ್ಬರು ಮನೆ ಯಜಮಾನರು ತುಂಬ ಚೆನ್ನಾಗಿರ್ತಾರೆ, ಇದ್ದಕ್ಕಿದ್ದಂಗೆ ಅನಾರೋಗ್ಯ ಪೀಡಿತರಾಗ್ತಾ ಇರ್ತಾರೆ. ಇವೆಲ್ಲ ನಾವು ನೋಡ್ತಾ ಇದ್ದಾಗ ಅಥವಾ ಅವರಲ್ಲಿ ಆಗುವಂಥ ಒಂದು ಬದಲಾವಣೆಗಳಾಗ್ತಾ ಇದ್ದಾಗ ಇಲ್ಲಿ ಏನೋ ಒಂದು ದೃಷ್ಟಿಯಾಗಿರುತ್ತೆ. ನಿಮ್ಮ ಮುಂದೆನೆ ಬಂದು ಮಾಟ ಮಂತ್ರ ಮಾಡಬೇಕು ಅನ್ನೋದೇನು ಇಲ್ಲ ವೀಕ್ಷಕರೇ. ಯಾರಿಗೋ ದೃಷ್ಟಿ ನಿವಾರಣೆ ಮಾಡಿ ಎಲ್ಲೋ ದಾರಿಲಿ ಹಾಕಿರ್ತಾರೆ, ಆ ದಾರಿಲಿ ಹಾಕಿರುವಂಥ ವಸ್ತು ಇದೆಯಲ್ಲ ಅದರಲ್ಲೇ ತುಂಬ ನೆಗೆಟಿವ್ ಫೋರ್ಸಸ್ ಇರುತ್ತೆ. ಅಂಗಡಿ ದೃಷ್ಟಿ ತೆಗೆದು ಎಲ್ಲೋ ಒಂದ್ ಕಡೆ ನಿಂಬೆ ನೋಡ್ದಿರ್ತಾರೆ, ಅಥವಾ ಮಕ್ಕಳಿಗೆ ಅಥವಾ ಹಿರಿಯರಿಗೆ ದೃಷ್ಟಿ ತೆಗೆದು ಎಲ್ಲೋ ಒಂದು ಮೊಟ್ಟೆ ಹೊಡೆದಿರ್ತಾರೆ. ಇವೆಲ್ಲ ನಮಗೆ ಇತ್ತೀಚಿನ ದಿನಗಳಲ್ಲಿ ನಗರ ಪ್ರದೇಶಗಳೇ ಹೆಚ್ಚಾಗ್ತಾ ಇದೆ ವೀಕ್ಷಕರೇ. ಅಂಥ ಒಂದು ಸ್ಥಳದಲ್ಲಿ ನೀವು ನಡ್ಕೊಂಡು ಹೋಗಿದ್ದಾಗ ಅಥವಾ ನೀವು ಯಾವುದೋ ಒಂದು ಟೂ ವೀಲರ್ ಅದ್ರ ಮೇಲೆ ಹತ್ತಿಸಿದಾಗ ಅದರಲ್ಲಿರುವಂಥ ಒಂದು ನೆಗೆಟಿವ್ ಫೋರ್ಸಸ್ಸು ನಿಮಗೆ ತಾಕಿರುತ್ತೆ, ಅದು ನಿಮ್ಗೆ ಅರಿವು ಬರೋದಿಲ್ಲ. ಇದ್ದಕ್ಕಿದ್ದಂಗೆ ಕೆಲವು ನೋಡಿರ್ಬೋದು, ಇದ್ದಕ್ಕಿದ್ದಂಗೆ ನಡ್ಕೊಂಡು ಹೋಗ್ತಾ ಇರ್ತಾರೆ, ಇದ್ದಕ್ಕಿದ್ದಂಗೆ ಬಂದಿದ ತಕ್ಷಣ ಕಾಲು ನೋವು, ಕಾಲು ಎತ್ತಕ್ಕಾಗೋದಿಲ್ಲ. ಡಾಕ್ಟರ್ ಹತ್ರ ಹೋದ್ರೆ ಏನೂ ಸಮಸ್ಯೆ ಇಲ್ಲ. ಮಾನಸಿಕವಾಗಿ ಇದ್ದಕ್ಕಿದ್ದಂಗೆ ಕುಗ್ಗೋಗಿರ್ತಾರೆ, ಡಾಕ್ಟರ್ ಹತ್ರ ಹೋದ್ರೆ ಏನೂ ಸಮಸ್ಯೆ ಇರಲ್ಲ. ಕೆಲವು ಸಾರಿ ವೈದ್ಯರ ಹತ್ರ ಹೋಗಿ ಕೆಲವರಿಗೆ ಅವ್ರಿಗೂ ಏನೂ ಸಮಸ್ಯೆ ಇರೋದಿಲ್ಲ, ಮಾನಸಿಕವಾಗಿ ಬರೀ ನಿದ್ರೆ ಮಾತ್ರ ಕೊಟ್ಟು ಕಳಿಸಿರ್ತಾರೆ. ಅವರ ಮಾತ್ರೆ ತೊಗೊಂಡು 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 ಡಿಪ್ರೆಸ್ ಹೊರಟೋಗಿರ್ತಾರೆ. ಇದೇ ರೀತಿಯಾಗಿ ಒಬ್ಬರು ಪ್ರೊಫೆಸರು ಹದಿನಾರು ವರ್ಷದಿಂದ ಮಾನಸಿಕ ಸಂಬಂಧಪಟ್ಟಂಥ ಒಂದು ಮಾತ್ರೆನ ತಗೊತಾ ಇದ್ರು.
ಶ್ರೀ ವರದರಾಜೇಶ್ವರ ಸ್ವಾಮಿಯ ಶಿವಾಲಯಕ್ಕೆ ಬಂದಾಗ ನಾನು ಅವರ ಹಾವಭಾವ ನೋಡಿದಾಗ ಅವರೆಲ್ಲ ಭಯಭೀತರಾಗಿದ್ದರು ಅನಿಸುತ್ತೆ. ನೀವು ಹೋಮ ಕೂತ್ಕೊಳ್ಳಿ, ಮಾತ್ರೆಗಳನ್ನ ಬಿಡ ಅಂತ ಬಿಡಿ ಅಂತ ಹೇಳಿದೆ. ಅವರು ಕಾಲೇಜಿನಲ್ಲಿ ಪ್ರೊಫೆಸರ್. ಅವರು ಅವರ ಮಾತ್ರೆಯನ್ನು ಹದಿನಾರು ವರ್ಷದಿಂದ ತೆಗೆದಂಥ ಮಾತ್ರೆಯನ್ನು ಇದ್ದಕ್ಕಿದ್ದಂಗೆ ಸ್ಟಾಪ್ ಮಾಡಿ ಇವತ್ತು ತುಂಬ ಚೆನ್ನಾಗಿದ್ದಾರೆ. ಅನೇಕ ಉದಾಹರಣೆಗಳು ನನ್ನ ಜೀವನದಲ್ಲಿ ನೋಡಿದ್ದೀನಿ. ಈ ನರದೃಷ್ಟಿ ದೋಷ ಇದೆಯಲ್ಲ, ಅದು ಬಹಳ ಕೆಟ್ಟದ್ದು ವೀಕ್ಷಕರೇ. ಇನ್ನು ಮಾಟ ಮಂತ್ರ ವಿಚಾರ ಬಂದಾಗ ಖಂಡಿತ ಅದರಲ್ಲೂ ಕೆಲವೊಂದು ಟೈಮಲ್ಲಿ ನಂಬಬೇಕಾ ನಂಬಾರ್ದು ಅನ್ನೋದು ನಮಗೆ ಕನ್ಫ್ಯೂಸ್ ಆಗಿ ಹೋಗುತ್ತೆ. ಆದರೆ ಖಂಡಿತವಾಗಿ ಎಲ್ಲಿ ಒಳ್ಳೆಯದು ಅನ್ನೋದಿರುತ್ತೆ, ಕೆಡುಕು ಅನ್ನೋದು ಸಹ ಇರುತ್ತೆ. ಆ ಕೆಡುಕಿಗೆ ಸರಿಯಾದ ಉದಾಹರಣೆ ಅಥವಾ ಅದಕ್ಕೆ ಸರಿಯಾದ ಪರಿಹಾರ ಕೊಡುವಂಥವ್ರ ಹತ್ರ ನೀವು ಹೋಗಬೇಕಾಗತ್ತೆ. ಸುಮ್ಮನೆ ಲಕ್ಷ ಲಕ್ಷ ತೊಗೊಂಡು ಏನೂ ಕೆಲಸ ಆಗದೆ ತುಂಬ ಜನ ತೊಂದರೆಗಳು ಅನುಭವಿಸಿದ್ದಾರೆ. ಇಲ್ಲಿ ಬಹಳ ಪ್ರಮುಖವಾಗಿ ಅಮಾವಾಸ್ಯೆ ಮತ್ತು ಹುಣ್ಣಿಮೆಗಳಲ್ಲಿ ಶ್ರೀ ವರದರಾಜೇಶ್ವರ ಸ್ವಾಮಿ ಶಿವಾಲಯ ಜಡೇನಹಳ್ಳಿ ಬಿಡದಿಯಲ್ಲಿ ಮಹಾಪ್ರತ್ಯಂಗಿರ ಹೋಮ ನಡೆಯುತ್ತೆ. ಹಾಗೆ ಇಲ್ಲಿ ಕೆಂಪು ಶಿವಲಿಂಗದ ಒಂದು ಪ್ರತಿಷ್ಠಾಪನೆಯಾಗಿದೆ. ಕೆಂಪು ಅಂತ ಹೇಳಿದ್ರೆ ಸೂರ್ಯ, ಸೂರ್ಯನ ಪ್ರಕಾಶಮಾನದ ಮುಂದೆ ಯಾವುದೇ ಒಂದು ಮಾಟ ಮಂತ್ರ ಇರ್ಬೋದು, ಯಾವುದೇ ಒಂದು ದುಷ್ಟಶಕ್ತಿಗಳ ಕಾಟ ಇರ್ಬೋದು, ಖಂಡಿತವಾಗಿ ನಿವಾರಣೆ ಆಗುತ್ತೆ. ಎಷ್ಟೋ ಸಾವಿರಾರು ಜನರು ಇವತ್ತು ಆ ತೊಂದರೆಗಳಿಂದ ದೂರ ಆದಂಥವ್ರು ಇದ್ದಾರೆ. ಪ್ರತಿಯೊಬ್ಬರು ಬನ್ನಿ, ಅಮಾವಾಸ್ಯೆ ಮತ್ತು ಹುಣ್ಣಿಮೆಗಳಲ್ಲಿ ಒಂದು ಒಂಬತ್ತರಿಂದ ಹನ್ನೊಂದು ಅಮಾವಾಸ್ಯೆಗಳ ಕಾಲ ನೀವು ಅಲ್ಲಿ ಬಂದು ಪ್ರತ್ಯಂಗಿರ ಹೋಮದಲ್ಲಿ ಪಾಲ್ಗೊಂಡಿದ್ದೆ ಆದರೆ, ಅಲ್ಲಿ ಬಂದು ಕೂಷ್ಮಾಂಡ ದೀಪವನ್ನು ಹಚ್ಚಿದ್ದೆ ಆದರೆ ಖಂಡಿತವಾಗಿ ನೀವೆಲ್ಲೆಲ್ಲ ಹೋಗಿ ಲಕ್ಷ ಲಕ್ಷಗಳನ್ನ ಕಳ್ಕೊಂಬರುವಂಥದ್ದು ಅವಶ್ಯಕತೆ ಇರೋದಿಲ್ಲ. ಯಾವುದೇ ಖರ್ಚಿಲ್ಲದೆ ಸಿಂಪಲ್ ಆಗಿ ರೆಮಿಡಿ ಕಡಿಮೆ ಖರ್ಚಿನಲ್ಲಿ ಆಗುವಂಥ ಒಂದು ಏಕೈಕ ಸ್ಥಳ ಯಾವುದೋ ಇದ್ದರೆ ಅದು ಶ್ರೀ ವರದರಾಜೇಶ್ವರ ಸ್ವಾಮಿ ಶಿವಾಲಯ, ಜಡೇನಹಳ್ಳಿ, ಬಿಡದಿಯಲ್ಲಿ. ನೀವು ಗೂಗಲ್ಗೆ ಹೋಗಿ ಸರ್ಚ್ ಮಾಡ್ಬೋದು ಶ್ರೀ ವರದರಾಜೇಶ್ವರ ಸ್ವಾಮಿ ಶಿವಾಲಯ ಎಲ್ಲಿದೆ ಅಂತೇಳಿ. ಇತ್ತೀಚೆಗೆ ಉತ್ತರ ಕರ್ನಾಟಕ, ಉತ್ತರ ಭಾರತ ಹಾಗೆ ಅನೇಕ ರಾಜ್ಯಗಳಿಂದ ಶಿವಾಲಯಕ್ಕೆ ಆಗಮನ ಮಾಡ್ತಾ ಇದ್ದಾರೆ. ಯಾವುದೋ ಒಂದು ಶಕ್ತಿ ಜನರಲ್ಲಿ ಸೆಳೀತಾ ಇದೆ. ಮತ್ತು ಆರೋಗ್ಯ ಸಮಸ್ಯೆಗಳು, ಅನಾರೋಗ್ಯ ಸಮಸ್ಯೆಗಳು ಏನೇ ಇದ್ದರೂ ಆರೋಗ್ಯವಂತರಾಗಿ ಬಂದಿರುವಂಥವ್ರು ಸಾವಿರಾರು ಜನರನ್ನು ನಾನು ಈ ಒಂದು ಎರಡು ವರ್ಷದಲ್ಲಿ ನೋಡಿದ್ದೀನಿ. ಇತ್ತೀಚೆಗೆ ಒಬ್ಬರು ಅವರು ಇರಲೇಬಾರ್ದು, ಕುಟುಂಬ ಸಮೇತ ಇರಬಾರ್ದು ಅನ್ನೋ ರೀತಿಯ ಒಂದು ಲೆಕ್ಕಾಚಾರದಲ್ಲಿದ್ದಂತಹ ಒಬ್ಬ ವ್ಯಕ್ತಿ ಅವರ ಪಾಪ ಕಾಲನ್ನು ಸಹ ಕಳ್ಕೊಂಡಿದ್ದಾರೆ. ಅಂಥವ್ರು ಬರ್ತಾರೆ ಕಚೇರಿಗೆ, ಎಲ್ಲೆಲ್ಲೋ ಹೋಗಿ ಎಲ್ಲ ಪೂಜೆಗಳನ್ನ ಮಾಡಿಸಿ ಬಂದಿರ್ತಾರೆ. ಅವರ ಒಂದು ಅನುಭವವನ್ನು ಮುಂದಿನ ಈ ತುಣುಕುಗಳಲ್ಲಿ ವಿಡಿಯೋಲ್ಲಿ ನೀವು ನೋಡಿ ಖಂಡಿತವಾಗಿ ಆಶ್ಚರ್ಯ ಆಗುತ್ತೆ ವೀಕ್ಷಕರೇ. ಅದರಿಂದ ನಿಮ್ಗೆ ಯಾರೇ ಮಾಟ ಮಂತ್ರ ಮಾಡಿಸಿರಲಿ ಅಥವಾ ಯಾವುದೇ ಒಂದು ಆ ನೆಗೆಟಿವ್ ವೈಬ್ರೇಷನ್ಸ್ ಇರಲಿ, ಪ್ರತಿಯೊಬ್ಬರು ಶ್ರೀ ವರದರಾಜೇಶ್ವರ ಸ್ವಾಮಿಯ ಶಿವಾಲಯಕ್ಕೆ ಬಂದು ಪ್ರತ್ಯಂಗಿರ ಹೋಮದಲ್ಲಿ ಪಾಲ್ಗೊಳ್ಳಿ. ಹಾಗೆ ಒಂದು ಒಂಬತ್ತರಿಂದ ಹನ್ನೊಂದು ತಿಂಗಳು ಪ್ರತ್ಯಂಗಿರ ಹೋಮ ಅಮಾವಾಸ್ಯೆ ಅಥವಾ ಹುಣ್ಣಿಮೆಗಳಲ್ಲಿ ಪ್ರತಿನಿತ್ಯ ಅಲ್ಲಿ ಕೂಷ್ಮಾಂಡ ಆರತಿಯನ್ನು ಹಚ್ಚುವಂಥ ಒಂದು ವ್ಯವಸ್ಥೆ ಇರುತ್ತೆ. ಕೂಷ್ಮಾಂಡ ಆರತಿಯನ್ನು ಹಚ್ಚಿದ್ರು.
ನಮಸ್ತೆ ಗುರೂಜಿ, ನನ್ನ ಹೆಸರು ರಾಜಣ್ಣ ಅಂತೇಳಿ. ನಾನು ಕಳೆದ ಒಂದು ಮೂರು ತಿಂಗಳ ಹಿಂದೆ ಇಲ್ಲಿಗೆ ಬಂದು ಬರಬೇಕಂದ್ರೆ ನನ್ನ ಪರಿಸ್ಥಿತಿ ನಾನು ಉಯ್ಯೋದೇ ಬೇಡ ಅನ್ನೋ ಸ್ಟೇಜಲ್ಲಿ ನಾನು ಇಲ್ಲಿ ಬಂದೆ. ತಾವು ಒಂದು ನನಗೆ ಇದು ಕೊಟ್ಟರಿ, ಸಜೆಷನ್ ಕೊಟ್ಟರಿ. ಅದು ನನಗೇನಾಯ್ತಂದರೆ, ಐದು ಇದಕ್ಕೆ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಇಪ್ಪತ್ತೊಂದು ಬಾರಿ ನೀವು ಪ್ರದಕ್ಷಿಣೆ ಬಾ, ನೆಕ್ಸ್ಟ್ ಪ್ರತ್ಯಂಗ ಹೋಮದಲ್ಲಿ ಕೂತ್ಕೊ ಅಂತಂದರು. ಅದಾದ ನಂತರ ನಾವು ಪ್ರತ್ಯಂಗಿರೋ ಹೋಮಕ್ಕೆ ಪ್ರತಿ ಅಮಾವಾಸ್ಯೆ ಹುಣ್ಣಿಮೆ ಎರಡಕ್ಕೂ ಕಂಟಿನ್ಯೂ ಆಗಿ ಐದು ವಾರ ಹೋದ್ವಿ. ಪದೇ ಪದೇ ದಿನೇ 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 ನಮ್ಮದು ಪರಿಸ್ಥಿತಿ, ಆರ್ಥಿಕ ಪರಿಸ್ಥಿತಿ ಮತ್ತು ಮಗನಿಗೆ ನಾವು ಬಂದು ಫಸ್ಟ್ ವಾರ ನಾವು ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಹೋದ್ವಿ. ಹೋಗಿ ಪ್ರದ ಪ್ರದಕ್ಷಿಣೆ ಬಂದು ನೆಕ್ಸ್ಟ್ ಡೇನೇ ನಮಗೆ ಜಾಬ್ ಆಯಿತು. ಅವನಿಗೆ ಒಳ್ಳೆ ಕಂಪನಿ, ಅಮೇರಿಕನ್ ಕಂಪ್ನಿನಲ್ಲಿ ಜಾಬ್ ಆಯಿತು. ಇವತ್ತು ನಮ್ಮ ಆರ್ಥಿಕ ಪರಿಸ್ಥಿತಿನೂ ಸ್ವಲ್ಪ ಸುಧಾರಿಸಿ ನಾವು ಬದುಕೋದೇ ಬೇಡ ಅಂತಿದ್ದವರು ಇವತ್ತು ಬದುಕಬೇಕು ಅನ್ನೋ ಲೆವೆಲ್ಗೆ ಇದೆ. ಗುರುಗಳು ಆಶೀರ್ವಾದ ಇದ್ದರೆ ಖಂಡಿತ ಬದುಕ್ತೀವಿ ಅನ್ನೋದು ನಮಗೆ ತುಂಬ ನಂಬಿಕೆ ಬಂದಿದೆ. ಖಂಡಿತ ನಾವು ಬದುಕ್ತೀವಿ, ಆ ಗುರುಗಳಿಗೆ ನಾವು ಋಣಿಯಾಗಿರ್ತೀವಿ.
ನನ್ನ ಹೆಸರು ಕಿರಣ್ ಅಂತ. ಟೂ ಇಯರ್ಸ್ ಆಗಿತ್ತು ಇಂಜಿನಿಯರಿಂಗ್ ಮುಗಿಸಿ. ಎಷ್ಟೆಷ್ಟು ಟ್ರೈ ಮಾಡಿದ್ರು ಜಾಬ್ ಆಗ್ತಾ ಇರಲಿಲ್ಲ. ಸಿಕ್ಕಿದ್ರು ಒನ್ ಮಂತು. ನನ್ನ ಹೆಸರು ಮತ್ತು ಫಸ್ಟಿಂದ ನನ್ನ ಹೆಸರು ಕಿರಣ್ ಅಂತ. ಇಂಜಿನಿಯರಿಂಗ್ ಮಾಡಿದ್ದೀನಿ and around four four two to three years ಆಗ್ತಾ ಬಂದಿದೆ. ಜಾಬ್ ಸಿಗ್ತಾ ಇರಲಿಲ್ಲ. ಎಷ್ಟೆಷ್ಟು ಟ್ರೈ ಮಾಡಿದ್ರು ಆಗ್ತಾ ಇರಲಿಲ್ಲ. ಒನ್ ಮಂತು ಒನ್ ಮಂತ್ ಕೂಡ ಮಾಡೋಕ್ಕಾಗ್ತಾ ಇರಲಿಲ್ಲ ಎಲ್ಲೂ ಜಾಬು. ಇಲ್ಲಿ ಬಂದು ಸ್ವಾಮೀಜಿಯವರು ಸಜೆಷನ್ ಕೊಟ್ಟರು, ಹೋಮ ಕೂತ್ಕೊಳ್ಳಿ ಐದು ಸಲ ಅಂತ ಹೇಳಿ ಅಮಾವಾಸ್ಯೆ ಟೈಮಲ್ಲಿ. ಆಮೇಲೆ ಮತ್ತೆ ನರಸಿಂಹಸ್ವಾಮಿ ದೇವ್ರಿಗೆ ಐದು ಸಲ ಹೋಗಿ ಇಪ್ಪತ್ತೊಂದು ಪ್ರದಕ್ಷಿಣೆ ಹಾಕ್ಕೊಂಡು ಬನ್ನಿ ಅಂತ ಹೇಳಿದರು. ನಾನು ಮೊದಲನೇ ಸಲ ಹೋದಾಗಲೇ ನಾನು ಮಾರನೇ ದಿನ ಒಂದು I T job ಆಯಿತು. ಸೊ ನಾನು ಹ್ಯಾಪಿ, ಖುಷಿಯಾಗಿದ್ದೀನಿ. ಸ್ವಾಮಿಯವ್ರಿಗೆ ಚಿರಋಣಿ.